Hi, good morning. Uh, this is Abhimanyu, Vice President of Guru Vasa Group of Institutions. Uh, basically, we are looking for uh, some staff. There is a vacancy for uh, primary school teachers in science and mathematics subject, and as well as we are looking for office assistants who have got a computer knowledge. Uh, along with that, typing in English typing, along with that, basic uh, understanding of school ERP. That is one thing, and uh, these are the.

उसके साथ ही साथ थोड़ा बहुत यदि बेसिक रिक्वायरमेंट जो होता है ई का स्कूल ई का वो यदि रिक्वायर वो यदि उनके पास बेसिक है तो फिर हम लोग ट्रेनिंग वगैरह देके उनको स्किल डेवलप कर सकते हैं तो ये दो रिक्वायरमेंट्स हैं हमारे पास इमिडिएटली कभी कोई भी इंटरेस्टेड हो तो जो दिया गया है कॉन्टैक्ट नंबर उससे आप कॉन्टैक्ट कर सकते हैं या आपका कसी भी भेज सकते हैं थैंक यू वेरी मच हाउ दो वीक्षक रेता ने गुरुस शिक्षण संस्थे चेवड़ी उपाध्यक्ष रा ಅಭಿಮನ್ಯು ಎಂ ಅವರು ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವ ಸ್ಥಾನಗಳ ಮಾಹಿತಿಯನ್ನು ನೀಡಿದ್ದಾರೆ ಯೋಗ್ಯವಾದ ಸಂಭಾವನೆ ಇರುತ್ತದೆ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಬೇಗನೆ ಸಂಪರ್ಕಿಸಿ ಆ ಸ್ಥಾನವನ್ನು ತಮ್ಮದಾಗಿಸಿಕೊಳ್ಳಬೇಕೆಂದು ಓಂ ಬಸವ ನ್ಯೂಸ್ ಚಾನಲ್ ವತಿಯಿಂದ ವಿನಂತಿಸಲಾಗಿದೆ ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಬೇಗನೆ ಸಂಸ್ಥೆಗೆ ಸಂಪರ್ಕಿಸಿ ಜೊತೆಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗಿದೆ ಅದರೊಂದಿಗೆ ಗುರುಬಸವ ಶಿಕ್ಷಣ ಸಂಸ್ಥೆಯ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್ ಇವರ ಒಂದು ಮೊಬೈಲ್ ನಂಬರ್ ಸಹ ಈಗಾಗಲೇ ತಮಗೆ ಲಭ್ಯವಾಗಿದೆ ಕೊನೆಯ ಪಕ್ಷ ಆ ಮೊಬೈಲ್ ನಂಬರ್ಗಾದರೂ ಸಂಪರ್ಕಿಸಿ ಮಾಹಿತಿಯನ್ನು ಪಡೆದುಕೊಳ್ಳಬೇಕು ಅದೇ ರೀತಿಯಾಗಿ ತಾವು ಯಾವ ಒಂದು ಪೋಸ್ಟಿಗೆ ಅಂದರೆ ಯಾವ ಒಂದು ಸ್ಥಾನಕ್ಕೆ ಅಪ್ಲೈ ಮಾಡ್ತಾ ಇದ್ದೀರಿ ಅನ್ನುವಂಥ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಸಂದಾಯ ಮಾಡಬೇಕು ಯೋಗ್ಯವಾದ ಸಂಭಾವನೆ ಇರುತ್ತದೆ ಅದಕ್ಕೋಸ್ಕರವಾಗಿ ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಬೇಗನೆ ಇಂಡಿ ತಾಲೂಕಿನ ಗುರುಬಸವ ಶಿಕ್ಷಣ ಸಂಸ್ಥೆಯ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್ ಇವರನ್ನು ಸಂಪರ್ಕಿಸಿ ಉದ್ಯೋಗವನ್ನು ಪಡೆದುಕೊಳ್ಳಲು ನಮ್ಮ ಓಂ ಬಸವ ನ್ಯೂಸ್ ಚಾನಲ್ ವತಿಯಿಂದ ಆಸಕ್ತಿ ಅಭ್ಯರ್ಥಿಗಳಿಗೆ ಮಾಹಿತಿಯನ್ನು ಒದಗಿಸಲಾಗಿದೆ ಸಂಪರ್ಕಿಸಬೇಕಾದ ಮೊಬೈಲ್ ನಂಬರ್ ಇಂತಿದೆ ನೈನ್ ಏಟ್ ಟೂ ಫೈವ್ ಫೋರ್ ಜೀರೋ ಜೀರೋ ಸೆವೆನ್ ಸಿಕ್ಸ್ ಫೈವ್ ಈ ನಂಬರಕ್ಕೆ ತಾವು ಕರೆ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲು ಆಸಕ್ತ ಅಭ್ಯರ್ಥಿಗಳಲ್ಲಿ ವಿನಂತಿಸಲಾಗಿದೆ